ಹಾಯ್ ಹೆಲೋ ನಮಸ್ಕಾರ, welcome back to Ranju Manju YouTube channel. So ಇವತ್ತು ನಮ್ಮ ಅಮ್ಮರ ಮನೇಲಿ ದೇವ್ರದ್ದು ಕಾರ್ಯ ಇದೆ. ಸೊ ಹಂಗಾಗಿ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ನಾವು ದೇವಸ್ಥಾನಕ್ಕೆ ಹೋಗಿ, ಅಂದರೆ ದೇವಸ್ಥಾನದೊಳಗಲ್ಲ, ಈಚೆನೇ ನಾನ್ ವೆಜ್ ಮಾಡಿ ನಾವು ನಮ್ಮ ರಿಲೇಷನ್ನವ್ರನ್ನೆಲ್ಲ ಕರೆದ್ಬಿಟ್ಟು ನಾನ್ ವೆಜ್ ಊಟ ಮಾ ಹಾಕ್ತೀವಿ.
ಹ್ಞೂ
ಸೊ ನೋಡಿ, ನೀವು ಪೂರ್ತಿ ವೀಡಿಯೋ ನೋಡಿ. ನಾನು ನೈಟೇ ನಮ್ಮ ಅಮ್ಮರ ಮನೆಗೆ ಬಂದಿದ್ದೆ. ನಮ್ಮ ಅತ್ತೆ ಮಾವ ಮಂಜು ಮತ್ತು ಪಾಪು ಎಲ್ಲ ಬೆಳಗ್ಗೆನೇ ಬರ್ತಾರೆ. ಸೊ ನಾನು ಸ್ವಲ್ಪ ಕೆಲಸ ಇರುತ್ತಲ್ಲ ಅಂತ ನೈಟೇನೆ ಬಂದುಬಿಟ್ಟಿದ್ದೆ ನಾನು. ಪಾಪುನ ನೈಟ್ ಕರ್ಕೊಂಬರಲಿಲ್ಲ ನಾನು, ಕೋಲ್ಡ್ ಇರುತ್ತೆ ಅಂತ. ಸೊ ಬೆಳಗ್ಗೆ ಬರ್ತಾನೆ.
ಹ್ಞೂ ಬಾ.
ಈಗ ಸ್ನಾನ ಎಲ್ಲ ಆಯಿತು. ನೆಕ್ಸ್ಟು ನಮ್ಮ ಅಜ್ಜಿರೆಲ್ಲ ಆಗಲೇ ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊತಾ ಇದ್ದಾರೆ.
ಕಡೆ ಇದು.
ನಿಂದ ಅದೇ ಕೆಲಸ ಅಲ್ವಾ? ಇದು ಇದೆಲ್ಲ ಇಡ್ತೀನಿ.
ಬೇಗ ಬೇಗ ಕೆಲಸ ಮಾಡಿರಿ. ನೋಡಿ ಫ್ರೆಂಡ್ಸ್, ಈಗ ದೇವ್ರ ಮನೆಯೆಲ್ಲ ರೆಡಿ ಮಾಡಬೇಕು ನಾನು. ಸೊ ನಮ್ಮಮ್ಮ ಸ್ನಾನಕ್ಕೆ ಹೋಗಿದ್ದಾರೆ ಆಗಲೇ.
ಪೂಜೆ ಕ್ಷಣಕ್ಕೆ ಈಗ
ಏನು ಇಟ್ಟಿರೋದು ಒಲೆ ಮೇಲೆ?
ಅನ್ನಕ್ಕೆ ಇಟ್ಟಿದ್ದೀನಿ ಪೂಜೆಗೆ.
ರೈಸ್ ಮಾಡ.
ಹೂವ ಸಿಗ್ತಾನಮ್ಮ, ಹೂವ ಇಕ್ಕೊಂಡೆ ನಮ್ಮ ಪಿಡ್ಜಾಗ್ಲವ.
ಕ್ಲೀನಾಗಿ ಕ್ಲೀನಾಗಿ ಟೈಟ್ ಮಾಡಿದ್ಯಾ ನಮ್ಮ ಇದ?
ಇಲ್ಲ.
ಹೂವ ಹೊರ ಗಾಡಿ ತಗೊಂಡೋಗಿ ಹೋತ ಮರಂಜಿ ಹೂವನ ದೊಡ್ಡ ದಪ್ಪ ಇಟ್ಕೊಂಬಂದ್ಬಿಡವು. ಮನೆ ಕೀ ಎಲ್ಲ ಮನೆ ಕೀ. ಅದೇ ಕಣ್ ಮದುವೆ ಮೊನ್ನೆ ಆಯ್ತು.
ಮನೆ ಕೇಳ್ರಿ.
ಎಲ್ಲ ಕ್ಲೀನ್ ಮಾಡಿ ಹೋಗಿ ಅಮ್ಮ ಅಂತ. ಧನುರ್ಮಾಸ ಸ್ಟಾರ್ಟ್ ಆಯ್ತಲ್ಲ. ಅದು ಅದು ದೊಡ್ಡದು ಹುಷಾರ್ ಕಣಮ್ಮ, ಮ್ಯಾಕ್ ಹತ್ಬಿಟ್ಟು ಬಿದ್ದೀಯಾ. ಚೇರ್ ಹಿಂಗೆ ಹಾಕೊಂಡು ತಪ್ಲೆ ಒಂದು ತಕ್ಕೊಂಡು, ಹಾಂ, ಇದನ್ನ ತಗೊಂಡು ಬಾ. ಅಪ್ಪನೂ ಕರ್ಕೊಂಡು ಹೋಗ್ಬೇಕಾದ್ರೆ ಹತ್ತಕ್ಕಲ್ಲ.
ತಪ್ಪಲೆ ತರ್ಬೇಕಾ?
ಹ್ಞೂ, ಕರ್ಕೊಂಡೋಗಿ ಅಪ್ಪನು.
ಅಜ್ಜಿ ಏನ್ ಮಾಡ್ತಿದ್ಯಾ?
ತೊಳ್ದಾಕ್ತೀನಿ.
ಚಿಕನ್ ತೊಳಿತಿದ್ಯಾ?
ಹ್ಞೂ, ತೊಳ್ಕೊಂಡು ಹಾಕಿ ಹಾಕಿ ಇಟ್ಕೊಂಡಿದ್ದೀನಿ ನೋಡು, ಮಾಡ್ಕೊಂಡೆ.
ಮೇಡಮ್ ಏನ್ ಮಾಡ್ತಿದ್ದೀರಾ ನೀವು?
ನಾವು ಇನ್ನೇನೋ ಪೂಜೆ ರೆಡಿ ಮಾಡ್ತಾ ಇದ್ದೀನಿ.
ಯಾರಿಗೆ ಅದು ತಲೆ ಅಲ್ವಾ, ಮದ್ವೆಗಲ್ಲ ಅದು ತಲೆ.
ಏ ಮನೆ ಎಲ್ಲಿ ಬಾಲು? ಬಾಲ್ ಎಲ್ಲಿ? ಬಾಲು ಅಲ್ಲಿಗೆ ಹೋಯ್ತಾ?
ಕಡ್ಡಿ ತಕ್ಕ ಕಡ್ಡಿ ಕಡ್ಡಿ.
ಇಲ್ಲಿ ಎಲ್ಲೋಗ್ತಿದ್ದೀವಿ ನಾವು ಇವಾಗ?
ಎಲ್ಲ ಹೋಗ್ತಿದ್ವಿ, ಎಲ್ಲ.
ಹ? ಬಾಳೆ ಎಲೆ ಕಿತ್ಕೊಂಬರಕ್ಕೆ.
ಹ್ಮ್.
ಏನು ಕೇಳು?
ಬಾಳೆ ಎಲ್ಲ ಕಿತ್ಕೊಂಬಡಕ್ಕೆ.
ಹ್ಮ್.
ನೀನ್ ತಾಂಬೇಕಂದ್ರೆ ನಿಂಗ್ ಲೋನ್ ಕೊಡಲ್ಲ, ಡಿಫಾಲ್ಟ್ ಪುಟ್ಟಮ್ಮ ಅಂತ ಬರ್ತೈತೆ. ನೀನು ಇಂಥ ಮೋಸತನ ಮಾಡಕ್ ಹೋಗ್ಬೇಡ ಇನ್ಮೇಲೆ.
ಇಲ್ಲಿ ಒಳಗಿಂದ ಹೋಗ್ಬೇಕಿತ್ತೇನೋ ಆಂಟಿ?
ಇಲ್ಲ ಇಲ್ಲ, ಪಾಪ ಯಾಕ ಕೈ ಕೈ ಕಾಲ್ ಕಾಲೇ ಇಟ್ಟು ಒಳಗೆ ಬಂದಿಂಗೆ ಬಡ್ದಾಡ್ಬಿಟ್ಲು ರತ್ನಮ್ಮ ಅಂತ ಹೇಳಿ.
ಹಾ ಹಾ ಈಗ ನೋಡು,
ಅದ್ಯಾರೋ ಅದೇ ನಾವು ಹೋಗಿದ್ವಲ್ಲ,
ಬರ್ಲಾ ಹೆಲ್ಪಿಗೆ?
ಹಾ, ಅವ್ರ ಕೆಟ್ಟ ಹೆಸರು ಬರ್ತೈತೆ.
ಅದ್ರಾಗ ಅತ್ತೆ ಅತ್ತೆ ಅಂತ ಹೇಳಿ ಅತ್ತೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಕೊಟ್ಟಿಲ್ಲ,
ಬರ ಇಲ್ಲಿ ಸೋನಿಯಾ.
ಅಲ್ಲಿ ಬಿಡಕ್ಕ,
ಅತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟದ್ರಾಗೆ.
ಇಸ್ಕೊಂಡ್ ತಕ್ಕದ್ಮೇಲೆ ಈಗ ಅವ್ರ ಹೆಸರು ಅಲ್ಲಿ ಬರ್ಕುಡ್ದು, ಪುಟ್ಟಮ್ಮರ್ ದುಡ್ಡು ಕಟ್ಟಿಲ್ಲ ಅಂತ ಬರ್ಕುಡ್ದು ನಿಮ್ಮ ಮನೆ ಹತ್ರ.
ಹ್ಮ್ ಹೇಳಮ್ಮ.
ಹಂಗೆ ಹಂಗೆ ಬಗ್ ಬಗ್ ಆ ಬಗ್ಗು ಬಗ್ಸು, ಇಟ್ಕೊಡ್ತೀನಿ ಕೈಯಾಗೆ.
ಅದಕ್ಕೆ ನೀನು ಅಮ್ಮ, ನೀನು ನನ್ ರೈಟ್ ಕೊಟ್ರೆ ಕೊಟ್ಬಿಡು, ನೀನ್ ವಿದ್ಯಾಕಮ್ಮ ಅಂತ ಹೋಗಿಲ್ಲ.
ಹಾ, ಬಿಡು ಬಿಡು.
ಸ್ವಲ್ಪ ಮಾತಾಡೋದನ್ ಕಲಿ.
ದೊಡ್ಡದಾಗ ಕೈ ಕೊಡು ಪಾಪ.
ಸಾವಿರ ಸತಿ ಹೇಳ್ತೀನಿ ನಾನು ನಿನಗೆ.
ಅದು ಫೋಟೋ ತೆಗಿತೀಯ?
ಹಾ, ಸುಮ್ನೆ ಯಾಕೆ ಇರ್ತೀಯ? ಏನೋ ಬಾಯ್ ಪಡ್ಕೊಂತಾರೆ.
ಹಾಂ, ಅಲ್ಲಿ ಕೊಯ್ದು ಬಿಡೋಣ.
ಅಲ್ಲ ಅಲ್ಲ, ಪಲ್ಲವಿ ಹತ್ರ ಚೆನ್ನಾಗೈತಲ್ಲ ಅಂತ ಪಲ್ಲವಿ ಫೋನ್ ಮಾಡ್ದೆ.
ಅಲ್ಲೆಲ್ಲೂ ನಾವೇ ಮಾಡ್ಬಿಟ್ಟು ಚೆನ್ನಾಗಿ ಬರ್ಕಲ್ಲ ಅಂತ.
ಅಲ್ಲಿ ಹಿಂಗ ಹಾಕಕ್ಕೆ ಇನ್ನೊಂದ್ ಬೇಕಲ್ವಾ?
ಪೀಟರ್ ಸರ್ ನಿಮ್ ಇದ್ದಂಗೆ ಫೋನ್ ಮಾಡಿ ನನ್ ತಪ್ಸಿ ಅವ್ರ ಮನೆ ಹತ್ರ ತಗೊಂಡೋಗಿ ನಿಲ್ಸವ್ರೆ, ದುಡ್ಡು ಕಟ್ಟಿಲ್ಲ ಏನಿಲ್ಲ, ಪುಟ್ಟಮ್ಮರ ಮನೆ ಅದು ಅಂತ ತೋರ್ಸಿದ್ರು.
ಹ್ಞೂ, ಇನ್ನೊಂದು ಬೇಕೇನೋ. ನೀರು ಹಾಕಿ ತೊಳೀರಿ, ಧೂಳೈತೆ.
ಪುಟ್ಟಮ್ಮಕಮ್ಮ ಪಲ್ಲವಿ ಜಾಸ್ತಿ
ಸಾಕಲ್ವಾ?
ಸಾಕು ಹೇಳೋಣ.
ಮಾಡ್ತಾಳೆ, ಫೋನ್ ಮಾಡ್ರೆ ಫೋನ್ ಎತ್ತಲ್ಲ, ಹಂಗ್ ಮಾಡಿ ಹೇಳ್ರಿ.
ತಾಳಿ,
ರಾತ್ರಿ ಅವ್ನು ಫೋನ್ ಮಾಡ್ರೆ
ಸಾಕಣಮ್ಮ.
ಹಾ,
ಎತ್ತಲ್ಲ ಕಣ ಆಂಟಿ. ಈಗ ಬರೀ ಪಲ್ಲವಿ ಆಯ್ತು, ಆಯಮ್ಮ ಆಯ್ತು.
ಅದು ಚಿಕ್ಕದ್ ಕೀಳಂಗಿಲ್ವಾ ಅಲ್ಲಿ?
ಅದು ಸ್ವಲ್ಪ ಚಿಕ್ಕದ್ ಬರುತ್ತೆ ಎಲೆ.
ಏನಿದ್ರು ಅವ್ರದ್ದು ಸಂಭಾಷಣೆ ನಮ್ದು
ಇದ್ದಿದ್ದಂತೆ.
ಇದು
ಎತ್ತಲ್ಲ.
ಹಾಂ, ಸಾಕು.
ಅಯ್ಯೋ ಪಾಪ, ಏನ್ ಮಾಡ್ತಾರೆ ಕೊಡಕ್ಕೆ.
ಬಲ್ತಿರೋದೇ ಚೆನ್ನಾಗಿರುತ್ತೆ, ಎಳೆದು ಏನು ಚೆನ್ನಾಗಿ.
ಫಾರಂ ಕೋಳಿಗೆ, ಫಾರಂ ಕೋಳಿಗೆ.
ಹಾಕ್ಲಿ
ಹಾಕು ಅಭಿ, ಎಣ್ಣೆ ಕಾಯಿ ತೊತ್ಕೊಂಡ್ಬಿಡುತ್ತೆ ಎಣ್ಣೆ.
ಅಯ್ಯೋ.
ಮನ್ವಿ ಸ್ಟವ್ ಹತ್ರ ಹೋಗುತ್ತೆ.
ಕಾಯ್ತಿರೋದು ಎಲ್ಲಿಕ್ಕೆ ಅಂತ ನಾವು ಒಯ್ತಿದ್ದೆ. ಅದೇ ಏ ಕೂಟಿಗೆ ಹಾಕ್ಬೇಕಲ್ಲ ನೀ ಕಾಯ್ತಿರಿನ ಪರಂಗಳಿಗೆ.
ಅಲ್ಲ.
ಇಲ್ಲಿ ಅದೇ ಆಂಜನೇಯನ ಗುಡಿ.
ಮಗ ಅಲ್ಲಿ
ಅದು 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 ಅದು.
ಅದು ಅದನ್ನೇ ಅದಕ್ಕೆ ಹಾಕತ್ತೀವಿ.
ನೀಟಾಗಿ ಕುಂತಿಲ್ಲ ಅಪ್ಪ, ಇಲ್ದಿ ಯಾರಾಯ್ತು ಕರೆಕ್ಟಾಗಿ ಇಕ್ಬೇಕಿತ್ತು.
ಒಂದು ತರ್ಲಿ ನಾನು ಮುಸ್ರೆ ಬಿಟ್ಟರೆ ಅಂತ ಹೇಳಿದ್ನಲ್ಲ.
ರಂಜಕ್ಕ, ರಂಜಕ್ಕ.
ಏ, ಇಲ್ಲಿ ಬರ್ತೈತೆ ಉರಿ, ಇಲ್ಲಿ ಕಡೆಗೆ ಬರ್ತದೆ.
ಮುಸ್ರೆ ಬಟ್ಟೆ ತಗೊಂಬ ಅಂದ್ರೆ ನೈಟಿ ಉಟ್ಕೊಂಬಂದಿಲ್ಲ.
ಅಪ್ಪಾಜಿ.
ಏ ಅಪ್ಪ, ಹಿಂಗ್ ತಿರ್ಕೋಕು.
ಊದ್ಗಡ್ಡಿ ಹೂವು ಎಲ್ಲ
ಒಲೆ ಹಿಂಗ್ ಮಾತ್ರ ಒಂಚೂರು ಮುಂದಕ್ಕೆ ಕೆಳಗೆ ಎಳ್ಕೊಂಡು ಆ ಕಡೆ ಈ ಕಡೆ ಇರ್ಕೊಳ್ಳಿ, ಎತ್ಕೊಳ್ಳಿ ಸ್ವಲ್ಪ ಸ್ವಲ್ಪ ಬಿಡಿ, ಹಂಗೆ ಇರಲಿ ಅದು.
ನೆಲಕ್ಕೆ ಹಾಕೊಂಬೇಕಲ್ಲ ಎತ್ಕೊಳ್ಳ ಅಂತೀರ?
ಏನೇ ನೀವು ಎಳ್ಕೊಳ್ಳಿ, ನೀವು ಸ್ವಲ್ಪ ನೀವು ಒಬ್ರು ಎತ್ಕೊಳ್ಳಿ, ಆಮೇಲೆ ಆ ಕಡೆ ಇಟ್ಕೊಳ್ಳಿ ನೀವು.
ಎಳ್ಕೊಂಡ
ಇಡೀ ಇಡೀ ಹಿಡ್ಕ.
ಏ ಒಲೆ ಹೊಡೆದತ್ತದೆ ಅದು, ಅವಳ ಒಲೆ ಒಳಗೆ ಇಕ್ಕಾವು ತಗೊಂಡೋಗಿ ಸುಟ್ಟು ಅದು.
ಅಮ್ಮ ಬಾಲ್ ಹೊಡ್ದೋಗ್ತದೆ. ಆ ಅಮ್ಮ ಒಡ್ದೋಗ್ಬಿಡ್ತಲ್ಲ ಈಗ.
ಆ ಕಡೆ ನೋಡಿ, ಇವಾಗ ಸಮಕ್ಕಿಲ್ಲ ಅಂದ್ರೆ ಎಳ್ಕೊಳ್ಳಿ ನೋಡಿ. ದೂರ ಹೋಗು ಮಂಗಾಲ
ಬೇಡ, ಅದ ಆಮೇಲೆ ತೊಳೆಯೋಣ.
ಕೀರ್ತಿ, ಕಾಸು ಕೊಟ್ಟು ಕಳ್ಸು ಮುನ್ನೂರು ರೂಪಾಯಿ. ಕೊಡ್ತೀನಿ ಕೊಡ, ಕೊಡ್ತೀನಿ ಕೊಡೋಣ. ಹೋಗ. ಬತ್ತಿ ಬಿಡು, ಹೊಸ ತಂದಿಲ್ಲ ಎಲ್ಲ ಇಟ್ಟಿದ್ದು ಬತ್ತಿ ಅಲ್ಲವಾ? ಅಂಚೆ ಒಳಗೆ ಇಟ್ಟಿದ್ದಿಲ್ಲ ಬತ್ತಿ. ಏ ಹುಷಾರು ಹುಷಾರು, ಕೈ ಕೈ ಹುಷಾರು.
ಎರಡು ಕಡೆಗೆ ಇಡೀ ಹಿಡ್ಕೊಂಬ ಆ ಸೂರ್ಯ ತಾನೆ ನೀನು.
ಏ ಹೊಸ ಬ್ಯಾಗ್
ಏ ಕೆಳಗ್ ಬಿದ್ದಿರ ತೊಳ್ದಾಕ್ಲ ಬೇಡವಾ?
ಏ ಬೇಡ ಬಿಡಿ.
ಅಲ್ವಾ?
ಇಲ್ಲ ಐತ್ ನೋಡಿ, ಇನ್ನ ಇಕ್ಕದ್ ಹಾಕ್ರಿ ಅದು.
ಅಯ್ಯ, ಅದು ಇದು ಗೊಜ್ಜಿಗೆ ಫ್ರೈಗೆ, ಅದು ಬುರ್ಗರಿ.
ಏನ್ನ ರೆಡಿ ತಗೊಂಬ. ಏನ್ ತಗೊಂಬಂದು ಇದು ಕೋಳಿ
ಕಾಳು ಇಲ್ಲೇ ನೋಡ್ರಿ ಇದು ಕಾಕ.
ಅಜ್ಜಿ ಹುಷಾರು ಇತ್ತು ಚೆಲ್ಬಿಟ್ಟಿರ.
ಅಲ್ಲಿ ನೀರ್ ಬರ್ತಿದ್ವಿ ನಾವು ಒಂದ್ಸತಿ ತರ್ಬೇಕಾಯ್ತು, ನೀರ್ ಆಗೋಗ್ಯದೆ.
ಕಿರಣಣ್ಣ ಬತ್ತ.
ಇನ್ನು ಒಬ್ರು ಹುಡುಗರು ಇದ್ದೀರಿ ಯಾರನ್ನ ಸರೋಗಲ್ಲ.
ಹಾ,
ಕಿರಣ ಒಬ್ರು
ಸೀಮಂತ ಕ್ಯಾಲೆಂಡ್ ತೊಳಿತಾನಿಲ್ಲ ನೋಡೋಣ.
ಮೇಡಮ್, ನೀವೇ ಕೊಟ್ಟು ಮೇಡಮ್, ನೀವೇ ಕೊಟ್ಟು.
ಅವ್ರು ಕಳ್ಸಿ.
ನೀವು ಬರ್ಬೇಕಂತ ಅಲ್ಲಿಗೆ.
ಇಲ್ಲ ಇಲ್ಲ, ಅವರೇ ಮಾಡೋದು,
ಅಯ್ಯ, ಬಿಸಿನೀರ್ ಹಾಕೊಳಕ್ ಇವ್ರು ಪಾತ್ರೆ.
ಅವರೇ ಮಾಡೋದು ಇರ್ತಾರಲ್ಲ ಅದಕ್ಕೆ.
ನೀರ್ ತೋಡ್ಕೋಬೇಕನೆ.
ಚಂಪಡ ಚಂಪ್ ತಳ್ಕೊಡ್ಬೇಕ.
ಒಂದ್ ಚಂಬು ಕೊಡಕ್ಕ. ಇದು ಇದು ಸ್ಟವ್ ಮುಂದೆ ನಿಂತಿದ್ಯಲ್ಲ. ನಾನೀಗ ಒಂದ್ ಐದು ನಿಮಿಷದಿಂದ ನಾನು ಕರೆಕ್ಟ್.
ಮತ್ತೆ ಉರಿ ಕೊಡು ಮಗ, ಒಂಚೂರು ಬೇಕು ಮಸಾಲೆ ಎಲ್ಲ ಫ್ರೈ ಆಗ್ಲಿ.
ಈ ಕಡೆ ಕಣಮ್ಮ ಜಾಸ್ತಿ. ತೊಳ್ಕೊ ತೊಳ್ಕೊ.
ತಳಿಬೇಕು ತೈಲಿ.
ಕೊಡಿ ತೊಳ್ಕೊಡ್ ಕೊಳಮ್ಮ ತೊಳಿ.
ಮನೆ.
ನೋಡಪ್ಪ. ಈಗ ಬೇಯ್ಬೇಕು ಸುರತದ, ಇಲ್ಲ ಅಂದ್ರೆ ಜಾಸ್ತಿ ಮೊಸರಾಗ್ಬಿಡ್ತದೆ.
ಇಲ್ಲಿ ಉಂಟಾನಲ್ಲ ಇವತ್ತು ಪೂಜೆ ಕಣೆ.
ನೀರ್ ಹಾಕ್ಬೇಕು. ಇನ್ನೊಂಚೂರು ಬೇಯಿಸಿದ್ರೆ ಸರಿ.
ಈ ಕಡೆ ತಿರ್ಕೊಂತೀನಿ ನಾನು.
ಕಾಣಿಸ್ತಾ ಐತೆ ಅಜ್ಜಿ, ಕಾಣಿಸ್ತಾ ಐತೆ.
ಈಗ
ಹ್ಮ್.
ತಕೊಳ್ರಿ ನೀವೇ.
ಏ, ಕಾಣಿಸ್ತಾ ಐತೆ.
ಹಾಯ್ ದೊಡ್ಡಮ್ಮ, ಅಜ್ಜಿ,
ಯಾವಾಗ್ಲೂ ಆಯಿ ಅಂತ.
ಅಕ್ಕ ಹಾಯ್ ಬಾಯ್ ಅಂತ ಅಕ್ಕ. ಅಮ್ಮ ಹಾಯ್ ಮಾಡು.
ಹಾಯ್ ಮಾಡು.
ಅಣ್ಣ ಹಾಯ್. ಹಾಯ್ ಅಣ್ಣ ಹಾಯ್.
ಅಲ್ಲ, ಇಲ್ಲ ಅಂತ.
ದೊಡ್ಡಮ್ಮ ಹಾಯ್. ಹಾಯ್ ಕೀರ್ತಿ.
ಅದು ಚೆನ್ನಾಗಿ.
ಮನ್ವಿ ಆ ಹೇಳು.
ಆಯ್ ಮಾಡಪ್ಪ, ತೋರ್ಸ್ಬಾರ್ದು, ಹಿಂಗ್ ಹಿಡ್ಕೊಂಡ್ಬಿಟ್ಟು.
ಆ ಹೇಳು, ಆ ಹೇಳಮ್ಮ.
ಕುಣ್ಸಲ್ವಾ ಅದೇ ಆಯಿ.
ವಾ.
ಮುಚ್ಚ ಮುಚ್ತೀನಿ ತಡಿ.
ಒಂದ್ ಎಲ್ಲ ಎಲ್ಲ ಕೊಡವ.
ಅಣ್ಣ, ಓ ಅನ್ನ ಐತೆ, ಅದಕ್ಕೆ ಹಾಕ್ಬಿಡ್ರಿ ಅಣ್ಣ.
ಓ, ನಿಮ್ದು ನಿಮ್ದು
ಅಲ್ಲಿ ದಬರ್ಗೆ ಐತೆ.
ಒಂದ್ ಐದು ನಿಮಿಷ ತಡಿ.
ಇರಪ್ಪ, ವಿಡಿಯೋ ಮಾಡ್ತೇವೆ.
ಶಿವಕ್ಕನ್ ಝೂಮ್ ಮಾಡ್ತೀನಿ ತಡಿ.
ಎಲ್ಲ ಫಂಕ್ಷನ್ ಎಲ್ಲ ಮುಗೀತು. ನಾವು ಎಲ್ಲರೂ ಊಟ ಮಾಡಿದ್ಮೇಲೆ ಲಾಸ್ಟ್ ಊಟ ಮಾಡಿದ್ದು ನಾವೇನೆ. ನಾನು ನಮ್ಮಮ್ಮ ಲಾಸ್ಟ್ ಊಟ ಮಾಡ್ತಾಯಿದ್ದೀವಿ. ಆಗಲೇ ಟೈಮ್ ಬಂದು ಒಂದು ಫೈವ್ ಓ ಕ್ಲಾಕ್ ಆಗಿತ್ತು. ಸೊ ಇವಾಗ ಊಟ ಮಾಡ್ತಾಯಿದ್ದೀವಿ ನಾವು. ಅಡುಗೆ ಆಗಿದ್ದೆ ಲೇಟ್ ಆಯಿತು. ಮತ್ತು ಎಲ್ಲರಿಗೂ ಊಟ ಕೊಟ್ಟು ನಾವು ಊಟ ಮಾಡೋಷ್ಟೊತ್ತಿಗೆ ಟೈಮ್ ಆಗೋಯಿತು. ನಮ್ಮ ಅತ್ತೆ ನಾನು ಊಟ ಎಲ್ಲ ಮಾಡಾದಮೇಲೆ ವೀಡಿಯೋ ಮಾಡ್ತಾಯಿದ್ದಾರೆ, ಬೇಡ ಬೇಡ ಅಂದೆ. ಸೊ ನಮ್ಮಮ್ಮನೂ ಪಕ್ಕದಲ್ಲೇ ಕೂತಿದ್ರು, ಅವ್ರದ್ದು ವೀಡಿಯೋ ಮಾಡಿದ್ದಾರೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much. Bye.